Hi hello my dear friends, welcome to my channel. Dear friends, ಇವತ್ತು ನಾವು ಬೆಣ್ಣೆಯಷ್ಟೇ ಸಾಫ್ಟ್ ಆದಂತಹ ಒಂದು ರುಚಿಕರವಾದ ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇದನ್ನು ಮಾಡೋದಕ್ಕೆ ಮೊದಲಿಗೆ ಒಂದು ಫ್ರೈ ಪ್ಯಾನ್ ತಗೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡೆ. ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಜೀರಿಗೆ, ರುಚಿಗೆ ಸ್ವಲ್ಪ ಮೆಣಸಿನಕಾಯಿಗೆ ಮತ್ತು ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀವಿ. ಸ್ವಲ್ಪ ಕರಿಬೇವು, ಮೀಡಿಯಮ್ ಆಗಿ ಹೆಚ್ಚಿದಂತಹ ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀವಿ. ಸ್ವಲ್ಪ ಟೊಮೊಟೊ, ಒಂದು ಚಿಕ್ಕದು ಮೀಡಿಯಮ್ ಸೈಜ್ ಅಂತ ಟೊಮೊಟೊ ತೊಗೊಂಡು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಕುದಿ ಬರೋವರೆಗೂ ಬಿಟ್ಟೋಣ. ನೋಡಿ, ಇವಾಗ ಒಂದು ಕುದಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಸ್ವಲ್ಪ ಕೊತ್ತಂಬರಿನ ಸೇರಿಸಿ ಇದಕ್ಕೆ ಇವಾಗ ಒಂದು ಸೂಪರ್ ಫೈನಲ್ ಟಚ್ ಅಂದರೆ ಹಾಲು, ಕಾಯಿಸಿಟ್ಕೊಂಡಂಥ ಹಾಲನ್ನು ಇದಕ್ಕೆ ಸೇರಿಸ್ತಾ ಇದ್ದೀವಿ. ಈ ಹಾಲು ಹಾಕೋದ್ರಿಂದ ಉಪ್ಪಿಟ್ಟಿಗೆ ಒಂದು ಸಖತ್ ಟೇಸ್ಟಿ ಬರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ ಟಿಪ್ಸ್ ಬೇಕಾದರೆ. ನಂತರ ಇವಾಗ ಅದು ಹಾಲು ಹಾಕಿದ ತಕ್ಷಣ ನಮಗೆ ಆ ಹೆಸ್ರೆಲ್ಲ ಒಂಥರ ಮರಗಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆ ಥರ ಕುದಿ ಬಂದ ತಕ್ಷಣ ನಮಗೆ ರವೆನ ಸೇರಿಸ್ಕೋಬೇಕಾಗುತ್ತೆ. ಹುರಿದಿಟ್ಕೊಂಡಂಥ ಆಲ್ರೆಡಿ ಒಂದು ಸ್ವಲ್ಪ ತುಪ್ಪ ಹಾಕಿ ಹುರಿದಿಟ್ಕೊಂಡಂತಹ ರವೆನ ಹಾಕಿ ಈ ರೀತಿ ಒಂದೆರಡು ನಿಮಿಷ ನಾವು ಅದನ್ನು ಫ್ರೈ ಮಾಡಿಕೊಂಡ್ರೆ ಮುಗೀತು. ತುಪ್ಪ ಇದ್ದರೆ ಇದ್ರ ಮೇಲೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಸಖತ್ ಟೇಸ್ಟಿಯಾಗಿರುತ್ತೆ. ತುಪ್ಪ ಇಲ್ಲಾಂದರೆ ಸ್ವಲ್ಪ ಬಟರ್ ಬಟರ್ ಆದರೂ ಹಾಕಿ ತುಂಬ ಟೇಸ್ಟಿಯಾಗಿ ಸಾಫ್ಟ್ ಆದಂತಹ ರುಚಿಕರವಾದ ಉಪ್ಪಿಟ್ಟು ತಯಾರಾಗುತ್ತೆ. ಯಾರಿಗೆಲ್ಲ ಉಪ್ಪಿಟ್ಟು ಇಷ್ಟ ಇಲ್ಲೋ ಒಂದು ಸಲ ಈ ರೀತಿ ಉಪ್ಪಿಟ್ಟನ್ನು ಟ್ರೈ ಮಾಡಿ ನೋಡಿ, ಸಖತ್ ಟೇಸ್ಟಿಯಾಗಿ ಮಾರ್ನಿಂಗ್ ಒಂದು ಹೆಲ್ತಿ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಖಂಡಿತ ಮತ್ತೆ ಪದೇ ಪದೇ ಕೇಳಿ ಮಾಡಿಸ್ಕೊತಿದ್ದಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ಹಾಲು ಹಾಕಿ ಮಾಡಿರುವಂತಹ ಉಪ್ಪಿಟ್ಟನ್ನು ಖಂಡಿತ ಟ್ರೈ ಮಾಡಿ ಟೇಸ್ಟ್ ನೋಡಿ, ಮಿಸ್ ಮಾಡಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching this video. Bye.